ಬಹುಶಃ ಈಗ ಗೊತ್ತಾಗ ನಾಳೆ ನಾಡ್ದು ಫೈನಲ್ ಆಗುತ್ತೆ.
ಅಲ್ಲ, ಮೋದಿ ಅಲೆಯಲ್ಲಿ ಯಾರು ಕ್ಯಾಂಡಿಡೇಟ್ ಆಗಕ್ಕೆ ಒಪ್ತಾ ಇಲ್ಲ, Congress ಅವ್ರ ಕ್ಯಾಂಡಿಡೇಟ್ ಹುಡುಕಾಡ್ತಿದ್ದಾರೆ ಅಂತ BJP ಟೀಕೆ ಮಾಡ್ತಾ ಇದೆ.
ಎಲ್ಲಿ ಮೋದಿ ಅಲ್ಲೇ ಈಗ ಚಂದ್ರಚೂಡ್ ಅವರ ಇದರಿಂದ ಪಂಚರ್ ಆಗಿಬಿಡ್ತದು ಎಲೆಕ್ಟ್ರಿಕಲ್ ಬಾಂಡ್ಸ್ನಲ್ಲಿ. ಈಗ ಅವರೇನು ಒಂದು ಮಾರಲ್ ಸ್ಟ್ಯಾಂಡ್ ತಗೋತಾ ಇದ್ರು, ಪರಿವಾರ ನಾ ಖಾವುಂಗಾ ನಾ ಖಾನೆ ದೂಂಗಾ, ಭ್ರಷ್ಟಾಚಾರ ಬಗ್ಗೆ ಮಾತನಾಡ್ತಾಯಿದ್ರು. ಈ ಎಲೆಕ್ಟ್ರಲ್ ಬಾಂಡ್ಸು ಇವತ್ತು ಸುಪ್ರೀಂ ಕೋರ್ಟ್ ಇವತ್ತೊಂದು ದಿವಸ ಏನಿದನ್ನು ನಿರ್ಣಯ ಮಾಡಿದ್ದಾರೆ, ಅದರಲ್ಲಿ ಏನು ತೋರಿಸ್ತದೆ? ಒಂದು ರೇಡ್ ಆದಮೇಲೆ ಎಲೆಕ್ಟ್ರಿಕಲ್ ಬಾಂಡ್ಸ್ ಬರ್ತದೆ, ಇನ್ನೊಂದು ಕಾಂಟ್ರಾಕ್ಟ್ಸ್ ಕೊಟ್ಟ ಮೇಲೆ ಎಲೆಕ್ಟ್ರಿಕಲ್ ಬಾಂಡ್ಸ್ ಕೊಡ್ತಾರೆ. ಮತ್ತು ಇದೇನು ಏನು ಲಿಂಕ್ ಏನು ತೋರಿಸ್ತದೆ ಅದು? ಈ ಲಿಂಕ್ ಇವತ್ತೊಂದು ದಿವಸ ಭ್ರಷ್ಟಾಚಾರ ಕಡೆಗೆ ರೇಡ್ ಆದಮೇಲೆ ಆ ರೇಡ್ನವ್ರನ್ನ ಹೆದರಿಸಿ ಬೆದರಿಸಿ ದುಡ್ಡು ತೊಗೊಂಡಿದ್ದೀರಿ, ಅವ್ರಿಗೆ ನಾಳೆ ಮುಕ್ತ ಮಾಡ್ತೀವಿ ಅಂಥೇಳಿ ದುಡ್ಡು ತೊಗೊಂಡಿದ್ದೀರಿ. ಆಮೇಲೆ ಕಾಂಟ್ರಾಕ್ಟ್ ಕೊಟ್ಮೇಲೆ ಕಾಂಟ್ರಾಕ್ಟ್ ಪೇಮೆಂಟ್ ಆಗಿದೆ, ಭಾಳ ಸ್ಪಷ್ಟ ಇದೆ ಅದು. ಇದು ಇಲ್ಲಿಗೆ ಬಹುಶಃ ಇದು ಎಲೆಕ್ಟ್ರಿಕಲ್ ಬಾಂಡ್ಸ್ ಇಲ್ಲಿಗೆ ನಿಲ್ಲಲ್ಲ, ಇದು ಇನ್ನು ಭಾಳ ಆಳವಾಗಿ ಹೋಗ್ತದೆ. ಇದಕ್ಕೆ ಭಾಳ ಬಲವಾದಂಥ ಸಾಕ್ಷಿಗಳು ಪುರಾವೆಗಳಿದ್ದಾವೆ. ರೇಡ್ ಆದವರು ಹೋಗಿ ಅಲ್ಲಿ ಹಣ ಕೊಟ್ಟಿದ್ದೀರಿ, ಕಾಂಟ್ರಾಕ್ಟ್ ಕೊಟ್ಟುಕೊಂಡವ್ರು ಹೋಗಲ್ಲಿ ಹಣ ಕೊಟ್ಟಿದ್ದೀರಿ. ಇದರಿಂದ ಮೋದಿಯವರು ಏನು ತಮ್ಮದೇ ಆದ ಒಂದು ಇಮೇಜನ್ನು ಪೋಸ್ ಮಾಡ್ತಾಯಿದ್ರು, ಆ ಇಮೇಜ್ ಇವತ್ತೊಂದು ದಿವಸ ಸಂಪೂರ್ಣವಾಗಿ ಮುಖವಾಡ ಕಳಚಿ ಬಿದ್ದುಬಿಟ್ಟಿದೆ ಈಗ. ಹೀಗಾಗಿ ಜನತೆ ಇದನ್ನು ಅರ್ಥಕೊಳ್ತಾರೆ, ಅರ್ಥಕೊಳ್ಬೇಕು ಅಂಥೇಳಿ ನಾವು ಬಯಸಿದ್ದೀವಿ.
ಈ ಇಲೆಕ್ಟ್ರಲ್ ಬಾಂಡ್ ವಿಚಾರ ಇನ್ನೊಂದು ಆರು ತಿಂಗಳು ಮುಂಚೆ ಬಂದಿದೆ. ಚುನಾವಣಾ ಇಶ್ಯೂ ಆಗಿ ಇನ್ನೇನು Congress ಗೆ ಲಾಭನ?
ಈಗ ಚುನಾವಣೆ ಈಗೂ ಆಗುತ್ತಲ್ಲ, ಈಗರೇನು ಆರು ತಿಂಗಳಲ್ಲಿ ಮತ್ತೆ ಜನ ನೆನಪಾರ್ಬೋದು. ಈಗ ಈಗ ಫ್ರೆಶ್ ಇರ್ತದೆ ಮೈಂಡ್ನಲ್ಲಿ.
ಸರಿ, ನಿಮ್ಮ ಪಾರ್ಟಿಗೂ ದೇಣಿಗೆ ಬಂದಿದೆಯಲ್ಲ ಸರ್, ಸಾವಿರ ಕೋಟಿ.
ನಾವು ಅಧಿಕಾರ ನಾವು ನಮ್ಮ ನಮ್ಮ ಪಾರ್ಟಿಗೆ ದೇಣಿಗೆ ಬಂದರೂ ನಾವೇನು ನಾವೇನು ನಮ್ಮ ಹತ್ರ ಏನು ಇಡಿ ಇಲ್ಲ, I T ಇಲ್ಲ, ನಾವೇನು ಸರ್ಕಾರದಲ್ಲಿಲ್ಲ. ನಾವು ಯಾವ ರೀತಿ ನ್ಯಾಚುರಲ್ ಆಗಿ ಕೊಡಬೇಕಪ್ಪ, ಅದಕ್ಕೂ Congress ಪಕ್ಷಕ್ಕೆ ಕೊಟ್ಟಿದ್ದಾರೆ. ನಾವು ಕೇಂದ್ರ ಸರ್ಕಾರದಾಗ ಅಧಿಕಾರ ಇಲ್ಲ, ಅಥವಾ ನಮ್ಮ ಹತ್ರ ಏನು E D, C B I, I T ನಮ್ಮ ಹತ್ರ ಇಲ್ಲ. ಇದು ಡಿಫ್ರೆನ್ಸ್ ಅದು.
ನಿಮ್ಮ ಮೈತ್ರಿ ಭಾಗವಾಗಿರೋ ಪಕ್ಷಗಳಿಗೂ ದೇಣಿಗೆ ಕೊಟ್ಟಿದ್ದಾರೆ ಸರ್. ಡಿ ಎಂ ಕೆ ಪಾರ್ಟಿಗೆ ಒಬ್ಬರೇ ಲಾಟ್ರಿ ಕಿಂಗ್ ಐನೂರ ಒಂಬತ್ತು ಕೋಟಿ ಕೊಟ್ಟಿದ್ದಾರೆ.
ಅವನು I think is from
ನೀವು ಅವ್ರ ಅವ್ರದ್ದು ಇನ್ವೆಸ್ಟಿಗೇಷನ್ ಆಗ್ಬೇಕಂತ ಬಯಸ್ತೀರಾ ನಿಮ್ಮ ಮೈತ್ರಿಗಳು?
ಹೌದು, ಎಲ್ಲ ಎಲ್ಲೆಲ್ಲದಾಗಲಿ. ಫಸ್ಟ್ ನಾನು ನನಗನ್ಸೋ ಮಟ್ಟಿಗೆ ಇದನ್ನು ಮುಟ್ಗೋಲು ಹಾಕೊಂಡ್ಬಿಡ್ಬೇಕು ಎಲ್ಲರದು, ಯಾರ್ಯಾರ್ದು ಏನೇನು ಮಾಡಿದಾರಲ್ಲ ಇದನ್ನು ಹಣವನ್ನೆಲ್ಲನೂ ಕೂಡ ಮುಟ್ಗೋಲು ಹಾಕೊಂಡ್ಬಿಡ್ಬೇಕು, ಎಲ್ಲರದ್ದು ಮಾಡಿಬಿಡ್ಲಿ.
ಈಗ ನಿಮ್ಮ ಪಾರ್ಟಿಲೇ ಮುನ್ನೂರು ಕೋಟಿ ಫ್ರೀಸ್ ಮಾಡಿಟ್ಟವ್ರಲ್ಲ ಸರ್ ಅಕೌಂಟಿಗೆ.
ಆಯಿತು, ಮಾಡಲಿ, ಅವ್ರದ್ದು ಮಾಡಲಿ, ನಮ್ಮದು ಮಾಡಲಿ, ಎಂಟೈರ್ದು ಮಾಡಿಬಿಡ್ಲಿ, ಎಲ್ಲ ಏನೇನು ಇದೆಯಲ್ಲ ಇನ್ಕ್ಲೂಡಿಂಗ್ ಎಲ್ಲನೂ ವಸೂಲಿ ಮಾಡಲಿ, ವಸೂಲಿ ಮಾಡಲಿ. ಇದು ಯಾಕಂದರೆ ಈ ಪಾರದರ್ಶಕತ್ವ ಇಲ್ಲ. ಎಲೆಕ್ಟ್ರಿಕಲ್ ಬಾಂಡ್ಸು ನಾವು ತಿಳ್ಕೊಂಡಿವಿ, ಇದರಿಂದ ಚುನಾವಣೆಯಲ್ಲಿ ಸುಧಾರಣೆ ಬರ್ತದೆ, ಪಾರದರ್ಶಕವಾಗಿ ಆಗ್ತದೆ, ಈ ಭ್ರಷ್ಟಾಚಾರ ಕಡಿಮೆ ಆಗ್ತದೆ, ಈ ಹಣ ಇವತ್ತು ಖರ್ಚಾಗೋದಂತೂ ಸತ್ಯ ಇದು. ಅದನ್ನು ಪಕ್ಷಗಳು ಏನು ಮಾಡ್ತವೆ, ಅದನ್ನು ಒಂದು ಸ್ಟ್ರೀಮ್ಲೈನ್ ಮಾಡಬೇಕು, ಪಾರದರ್ಶಕವಾಗಿ ಮಾಡಬೇಕು ಅಂಥೇಳಿ ಈ ಎಲೆಕ್ಟ್ರಲ್ ಬಾಂಡ್ಸ್ ಇವತ್ತಿನ ದಿವಸ ಉದ್ದೇಶ ಹೊಂದಿತ್ತು. ಆದರೆ ಅದು ಇವತ್ತಿನ ದಿವಸ ದುರುಪಯೋಗ ಆಗ್ತಾಯಿದೆ, ಆಗ್ತಾಯಿದ್ರಲ್ಲ, ಆಗಿದೆ, ದುರುಪಯೋಗ ಆಗಿದೆ.
ಸರ್, ಈಶ್ವರಪ್ಪನವರು ಬಿಜೆಪಿಯಲ್ಲೇ ಬಂಡಾಯ ನಿಂತೀನಿ ಅಂತ ಹೊರಟಿದ್ದಾರೆ.
ಒಳ್ಳೆಯದು.
ಇನ್ನೊಂದು ಕಡೆ ಇದು ಬೇರೆ ಬೇರೆ ಕ್ಷೇತ್ರದ ಮೇಲೂ ಪರಿಣಾಮ ಬೀರ್ಬೋದು ಅಂತ.
ಹಾಂ, ಈಶ್ವರಪ್ಪನವ್ರಿಗೆ ನಮ್ಮ ಸಂಪೂರ್ಣವಾದಂಥ ಬೆಂಬಲ ಇದೆ ಅವರಿಗೆ.
ಅಂದ್ರೆ ಬಂಡಾಯವಾಗಿ ನಿಂತ್ಕೊಂಡ್ರೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಸರ್?
ಈಶ್ವರಪ್ಪ ಪಾಪ ಅವ್ರಿಗೆ ಅನ್ಯಾಯ ಆಗಿದೆ, ಹಿರಿಯರಿದ್ದಾರೆ ಅವರು ಕೂಡ.
ಹೇಳ್ಬಿಡಿ ಮತ್ತೆ ಅವರು Congress ಕ್ಯಾಂಡಿಡೇಟ್ ವಾಪಸ್ ತಗೊಂಡು ನಂಗೆ ಸಪೋರ್ಟ್ ಮಾಡಲಿ ಅಂತ ಅನ್ಸುತ್ತೆ.
ಅಂತ.
ಲೈಟರ್ ವಿನ್ ಆಗತ್ತೆ. ಅವರು ಯಾವಾಗಲೂ ಬಂದಿಲ್ಲ. ಮನಮೋಹನ್ ಸಿಂಗ್ ಅವರಿದ್ದಾಗ ನಿಮ್ಗೆ ಗೊತ್ತಿದೆ, ಯಾವುದೇ ಒಂದು ವಿಪತ್ತು ಬಂದಾಗ, ಅದು ಪ್ರವಾಹ ಇರಲಿ, ಬರಗಾಲ ಇರಲಿ, ಇವತ್ತೊಂದು ದಿವಸ ಅವ್ರು ಬಂದು ಹೋಗುವಂಥ ಒಂದು ಕಳಕಳಿ ಅವ್ರು ಅವ್ರತ್ತಿತ್ತು. ಆ ಸೌಜನ್ಯ ಕಳಕಳಿ ಇವತ್ತಿನ ದಿವಸ ಮೋದಿಯವ್ರ ಹತ್ರ ಕಾಣೋದಿಲ್ಲ ನಾವು.